ದೊಣ್ಣಹಳ್ಳಿಯಲ್ಲಿ ಸಿಂಧೂರ ಕ್ರಿಕೆಟ್ ಟೂರ್ನಿಮೆಂಟ್ ಉದ್ಘಾಟನೆ. ಶಿಡ್ಲಘಟ್ಟ ತಾಲೂಕಿನ ದೊಣ್ಣಹಳ್ಳಿ ಗ್ರಾಮದಲ್ಲಿ ಯುವಕರ ಬಳಗದ ವತಿಯಿಂದ ಸಿಂಧೂರ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನು ಭಾರಿ ಉತ್ಸಾಹದಿಂದ ಆಯೋಜಿಸಲಾಗಿತ್ತು. ಗ್ರಾಮೀಣ ಕ್ರೀಡಾಪಟುಗಳಿಗೆ ವೇದಿಕೆಯಾಗುವ ಈ ಪಂದ್ಯಾವಳಿಯ ಉದ್ಘಾಟನೆಯನ್ನ ಮಾಜಿ ಶಾಸಕರಾದ ರಾಜಣ್ಣನವರು ನೆರವೇರಿಸಿದ್ರು. ಅವರ ಜೊತೆ ಬಿಜೆಪಿ ಮುಖಂಡರಾದ ಸ್ಕೂಲ್ ದೇವರಾಜ್, ಕನಕಪ್ರಸಾದ್ ಹಾಗೂ ಗ್ರಾಮಸ್ಥ ರಾಮಣ್ಣನವರು ಉಪಸ್ಥಿತರಿದ್ದು ಪಂದ್ಯಾವಳಿಗೆ ಶುಭ ಹಾರೈಸಿದ್ರು. ಉದ್ಘಾಟನಾ ಸಮಾರಂಭದ ವೇಳೆ ಮಾತನಾಡಿದ ಮಾಜಿ ಶಾಸಕ ರಾಜಣ್ಣ ಅವರು, ಇಂತಹ ಕ್ರಿಕೆಟ್ ಪಂದ್ಯಾವಳಿಗಳು ಗ್ರಾಮೀಣ ಮಟ್ಟದ ಪ್ರತಿಭೆಗಳನ್ನ ಬೆಳಕಿಗೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಯುವಕರು ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಆರೋಗ್ಯ ಹಾಗೂ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಬೇಕು ಅಂತ ಹೇಳಿದ್ರು. ಬಿಜೆಪಿ ಮುಖಂಡ ಸ್ಕೂಲ್ ದೇವರಾಜ್ ಅವರು ಮಾತನಾಡಿ, ಇಂದಿನ ಯುವಕರು ಕ್ರೀಡೆಯನ್ನ ಕೇವಲ ಮನೋರಂಜನೆಗೆ ಬಳಸದೆ ತಮಗೆ ಹೊಸ ಭವಿಷ್ಯ ರೂಪಿಸಿಕೊಳ್ಳಲು ಉಪಯೋಗಿಸಿಕೊಳ್ಬೇಕು, ಇಂತಹ ಅವಕಾಶಗಳನ್ನ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಸಲಹೆ ಕೊಟ್ಟರು. ಈ ಪಂದ್ಯಾವಳಿಯಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ವಿವಿಧ ತಂಡಗಳು ಭಾಗವಹಿಸ್ತಾ ಇದ್ದು, ಗೆಲುವು ಸಾಧಿಸುವ ತಂಡಗಳಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಗಳನ್ನು ನೀಡಿ ಪುರಸ್ಕಾರಗಳನ್ನು ನೀಡಲಾಗುತ್ತದೆ. ಕ್ರೀಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿದ್ದು ಸಮಾರಂಭವನ್ನು ಯಶಸ್ವಿಗೊಳಿಸಲು ಪಣ ತೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ದೊಣ್ಣಹಳ್ಳಿ ರಾಮಣ್ಣ, ಕನಕಪ್ರಸಾದ್, ಭರತ್, ಅಜಿತ್, ಜಯಂತಿ ಗ್ರಾಮದ ದೇವು, ವೆಂಕಟರೆಡ್ಡಿ, ಅನಿಲ್, ಕಿರಣ್, ಪ್ರತಾಪ್ ಚಂದ್ರ ಸೇರಿದಂತೆ ಇನ್ನೂ ಅನೇಕ ಮುಖಂಡರುಗಳು ಹಾಗೂ ಊರಿನ ಗ್ರಾಮಸ್ಥರು, ಯುವಕರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಮತ್ತು ಬಿ ಟೀಮ್ ಯುವಕರು, ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳಿಗೆ ಅತಿಥಿಗಳಿಗೆ A team, B team, C team ಪರಿಚಯ ಮಾಡಿಕೊಡ್ಬೇಕು. ನಡುಕನಾಯಕನಲ್ಲಿ ಅಜಿತ್ ನಡುಕನಾಯಕನಲ್ಲಿ ಅಜಿತ್ ರವರು ಬ್ಯಾಟಿಂಗ್ ನಲ್ಲಿ ಪ್ರಾರಂಭವಾಗಿದೆ. ಸಿ ಟೀಮ್ ಮತ್ತು ಡಿ ಟೀಮ್, ಮೂರನೇ ಟೀಮ್, ಮೂರನೇ ಸಿ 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 ಟೀಮ್ ಪುಷ್ಪಾಲಯದಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಅಬ್ಲೂಡು ಗ್ರಾಮ ಪಂಚಾಯತಿನ ಮಾಜಿ ಸುಜಲಾಂ ಸುಫಲಾಂ ಪುಷ್ಪಾಲಯದೊಂದಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಗೊರ್ಲಗುಮ್ಮನಲ್ಲಿ ವೆಂಕಟರೆಡ್ಡಿ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಮೇಲೂರಿನ ಅನಿಲ್ ರವರು ಬಂದಿದ್ದಾರೆ. ಅವರಿಗೆ ನಮ್ಮ ರಘುತೇಜರವರಿಂದ ಪುಷ್ಪಮಾಲೆಯೊಂದಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಜೆ ಭರತ್. ಸಸ್ಯ ಶ್ಯಾಮಲಾ ಮಾತರಂ ವಂದೇ ಮಾತರಂ ಪ್ರಚೋ.
ನಮ್ಮ ಕ್ರೀಡಾ ಯುವಕರು ಏನು ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜಿಸಿದ್ದಾರೆ, ಅವರಿಗೆ ಪ್ರಪ್ರಥಮವಾಗಿ ನಾನು ಧನ್ಯವಾದಗಳು ಹೇಳ್ತಾ, ಇಂದಿನ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಸ್ಕೂಲ್ ದೇವರಾಜ್ರವರೇ, ಮತ್ತೊಬ್ಬ ನಮ್ಮ ಮಾರ್ಗದರ್ಶಿಗಳು, ಹಿರಿಯರು, ಹಬ್ಲೂರು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಕನಕಪ್ರಸಾದ್ ಅವರೇ, ಈ ಒಂದು ಕ್ರೀಡಾ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟಂತ ಎಲ್ಲ.
ಯಾರೇ ಗೆದ್ರು ದೇಶಕ್ಕೋಸ್ಕರ ಅರ್ಪಣೆ ಮಾಡ್ತಾ ಇದ್ದಾರೆ ಅಂತೇಳಿ ಸಂತೋಷದಿಂದ ಎಲ್ಲ ಎಲ್ಲರೂ ನಾವು ದೇಶ ಇವತ್ತು ಇನ್ನೊಂದು ಹೇಳ್ಬೋದು, ಇಲ್ಲಿ ಬಂದಾಗ ಪ್ರತಾಪ್ ಬಹಳ ಖುಷಿ ಆಯ್ತು. ಹೆಂಗ್ ಆಯೋಜನೆ ಮಾಡಿದ್ರಂದ್ರೆ, ಇವತ್ತು ಹೆಂಗೆ ನಮ್ಮ ಸೈನಿಕರು ಸೈನಿಕರು ಯುದ್ಧ ಮಾಡಿ ಗೊತ್ತಿಲ್ಲದೆ ಯುದ್ಧ ಮಾಡ್ಕೊಂಡ್ ಬಂದ್ರು, ಆ ತರ ಪ್ರಚಾರಕ್ಕೋಸ್ಕರ ಮಾಡ್ತಾ ಇಲ್ಲ. ಇಲ್ಲಿ ಯಾರು ಪ್ರಚಾರಕ್ಕೋಸ್ಕರ ಇವತ್ತು ಸಿಂಧೂರ್ ಕಪ್ ಇಟ್ಟಿಲ್ಲ, ಯಾರು ವೈಯಕ್ತಿಕ ಪ್ರಚಾರ ಇಲ್ಲ. ಇಲ್ಲಿ ಒಂದ್ ದೇಶಕ್ಕೋಸ್ಕರ ಅಂತೇಳಿ ಹೆಸರಿಟ್ಕೊಂಡು ಮಾಡ್ತಾ ಇದ್ರೆ ಅದಕ್ಕೆ ಅದಕ್ಕಿಂತ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಹಂಗಾಗಿ ಬಹಳ ಖುಷಿ ಆಗ್ತಿದೆ ಇವತ್ತು ದೊಣ್ಣಹಳ್ಳಿ ಯುವಕರಿಗೆ. ಅದನ್ನ ನಾನು ಕೃತಜ್ಞತೆಗಳು ಹೋಗ್ತೀನಿ. ಯಾಕಂದ್ರೆ ಯಾರು ಪ್ರಯ ಯಾರು ವೈಯಕ್ತಿಕ ಹೆಸರಿಲ್ಲ ಇಲ್ಲಿ. ಸಿಂಧೂರ ಸಿಂಧೂರ ಅನ್ನೋದು ಅದರಲ್ಲಿ ಶಕ್ತಿ ಇದೆ. ಹಾಗಾಗಿ ಇವತ್ತು ಯುವಕರಿಗೆ ನಾನು ತಲೆಬಾಗಿ ಬ- ನಮಸ್ಕಾರ ಮಾಡ್ತೀನಿ. ಎಲ್ಲ ಇದೇ ತರ ಯುವಕರು ದೇಶಕ್ಕೋಸ್ಕರ ಕೆಲಸ ಮಾಡೋದಾಗ್ಲಿ, ಜೊತೆಯಲ್ಲಿ ಮುಂದಿನ ನೀವು ಯುವಕರು ಏನಾಡುತ್ತೆ, ನಾವು ದೇಶ ಸೇವೆ ಮಾಡೋಂತ ನಾವೆಲ್ಲ ವಯಸ್ಸಾಗಿದೆ ಹೋಗಕ್ಕಾಗಲ್ಲ, ನೀವು ನಾವು ದೇಶ ಸೇವೆ ಮಾಡಕ್ಕೆ ಅವಕಾಶ ಸಿಕ್ಕಿ ಹೋಗೋಣ ಅಂತೇಳಿ ಎಲ್ಲರೂ ಪ್ರಯತ್ನ ಪಡಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸ್ವಲ್ಪ ಯೋಚನೆ ಮಾಡ್ಬೇಕು. ನಾನು ಅನ್ಕೊಂಡೆ ರಾಮಣ್ಣವರು ಪ್ರತಾಪ್ ಅವರೆಲ್ಲ ಹಿಂಗೆ ಹಿಂಗಿದೆ ಅಂತ, ಎಲ್ಲಿ ಆಡಿಸ್ತಾರಪ್ಪ, ಎಲ್ಲಿದೆ ಅಲ್ಲಿ ಸ್ಕೂಲು ಇಲ್ವೇ, ಇದು ಇಲ್ವೇ ಅಂತ ಅನ್ಕೊಂಡೆ. ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಯಾರ್ದೋ ಜಮೀನನ್ನು ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದೀರ ಅಂತಂದ್ರೆ ನಂಗೆ ಬಂದ ತಕ್ಷಣ ತುಂಬಾ ಖುಷಿ ಆಯ್ತು, ಎಷ್ಟು ಚೆನ್ನಾಗಿ ಮಾಡಿದ್ದೀರಪ್ಪ ಅಂತ. ದೇವ್ರು ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಏನು ಸಿಂಧೂರ್ ಕಪ್ ಕ್ರಿಕೆಟ್ ಟೂರ್ನಿಮೆಂಟ್ ಬಂದಿರ್ತಕ್ಕಂಥ ಎಲ್ಲ ತಂಡಗಳು ತಂಡಗಳಿಗೂ ಶುಭವಾಗ್ಲಿ. ಸ್ಪೋರ್ಟಿವ್ ಆಗಿ ತಗೊಂಡು ಎಲ್ಲ ಚೆನ್ನಾಗಿ ಆಡಿ, ಈ ವಾರ ಮುಂದಿನ ವಾರನೂ ಆಗ್ತದೆ ಅಂತ ಹೇಳ್ತಾ ಇದ್ರು. ಆಡ್ರಿ, ಫುಲ್ ಫೈನಲ್ಸ್ ನಾವು ಬರ್ತೀವಿ, ನಿಮ್ಮನ್ನ ನೋಡ್ತೀವಿ, ಎಲ್ಲ ಚೆನ್ನಾಗಿ ಆಡ್ರಿ ಅಂತ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.